ನಮಸ್ತೆ ವೀಕ್ಷಕರೇ, ನಿತ್ಯ ಧ್ವನಿಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಎಲ್ಲರಿಗೂ ನವರಾತ್ರಿಯ ಶುಭಾಶಯಗಳು. ವೀಕ್ಷಕರೇ, ನವರಾತ್ರಿ ದುರ್ಗಾದೇವಿಯ ಶಕ್ತಿಯನ್ನು 9 ರೂಪಗಳಲ್ಲಿ ಆರಾಧಿಸುವ ಈ ಪವಿತ್ರ ಹಬ್ಬದ ಎರಡನೇ ದಿನಕ್ಕೆ ನಾವು ಕಾಲಿಟ್ಟಿದ್ದೇವೆ. ನಿನ್ನೆ ನಾವು ಶೈಲಪುತ್ರಿ ದೇವಿಯ ಬಗ್ಗೆ ತಿಳಿದುಕೊಂಡಿದ್ದೆವು. ಇಂದು ನಾವು ಎರಡನೆಯ ದಿನದ ದೇವಿಯಾದ ಮಾತೆ ಶ್ರೀ ಬ್ರಹ್ಮಚಾರಿಣಿಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಪಡೆಯಲಿದ್ದೇವೆ. ಇವತ್ತಿನ ಈ ವಿಡಿಯೋದಲ್ಲಿ Brahmacharini Devi ಯಾರು, ಈಕೆಯ ಹಿನ್ನೆಲೆ ಆದರೂ ಏನು, ಪುರಾಣಗಳಲ್ಲಿ ಹಾಗೂ ಶಾಸ್ತ್ರಗಳಲ್ಲಿ ಧರ್ಮ ಗ್ರಂಥಗಳಲ್ಲಿ ಈ ದೇವಿಯ ಬಗ್ಗೆ ಯಾವ ರೀತಿಯಾದಂತಹ ಉಲ್ಲೇಖ ಇರುವಂಥದ್ದು, ಹಾಗೆ ದೇವಿಯ ಮಹತ್ವವಾದರೂ ಏನು ಅನ್ನೋದನ್ನ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ನಿತ್ಯಧ್ವನಿಯ ಮಾಹಿತಿಗಳು ಹಾಗೂ ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ವೀಕ್ಷಕರೇ, Brahmacharini ಎಂಬ ಪದವು ಸಂಸ್ಕೃತದ ಎರಡು ಶಬ್ದಗಳಿಂದ ಬಂದಿರುವಂಥದ್ದು, ಬ್ರಹ್ಮ ಮತ್ತು ಚಾರಣಿ. ಬ್ರಹ್ಮ ಎಂದರೆ ತಪಸ್ಸು ಅಥವಾ ಪರಮಾತ್ಮ ಮತ್ತು ಚಾರಣೆ ಎಂದರೆ ಅನುಸರಿಸುವವಳು. ಹಾಗಾಗಿ Brahmacharini ಎಂದರೆ ತಪಸ್ಸನ್ನ ಆಚರಿಸುವವಳು ಅಥವಾ ಭಗವಂತನ ಮಾರ್ಗವನ್ನ ಅನುಸರಿಸುವವಳು ಎಂದರ್ಥ. ಈಕೆಯ ತಪಸ್ಸು ತ್ಯಾಗ ಮತ್ತು ವೈರಾಗ್ಯದ ಪ್ರತೀಕ. ವೀಕ್ಷಕರೇ, ಆಕೆಯ ದಿವ್ಯ ಸ್ವರೂಪ ಅತ್ಯಂತ ಶಾಂತ ಮತ್ತು ಸೌಮ್ಯವಾಗಿದೆ. ಆಕೆಯ ರೂಪವು ಬಿಳಿ ಬಣ್ಣದಲ್ಲಿದ್ದು ಪರಿಶುದ್ಧತೆಯನ್ನ ಸೂಚಿಸುತ್ತದೆ. ಆಕೆಯ ಬಲಗೈಯಲ್ಲಿ ರುದ್ರಾಕ್ಷಿ ಮಾಲೆ ಇದೆ. ಇದು ಆಧ್ಯಾತ್ಮಿಕ ಶಕ್ತಿ, ಜ್ಞಾನ ಮತ್ತು ಜಪವನ್ನ ಸೂಚಿಸುತ್ತದೆ. ಎಡಗೈಯಲ್ಲಿ ಕಮಂಡಲವನ್ನ ಹಿಡಿದಿದ್ದಾಳೆ. ಇದು ಸರಳತೆಯ, ಇದು ತಪಸ್ಸಿನ ಮಹತ್ವವನ್ನ ಸೂಚಿಸುತ್ತದೆ. ಇನ್ನು ಬ್ರಹ್ಮಚಾರಿಣಿ ಮಾತೆ ಸೌಮ್ಯವಾದರೂ ಆಕೆಯ ತಪಸ್ಸಿನ ಶಕ್ತಿ ಅಗಾಧವಾಗಿದೆ. ಈ ರೂಪವು ಯಾವುದೇ ವೈಭವವಿಲ್ಲದ ಕೇವಲ ದೃಢತೆ ಮತ್ತು ಆತ್ಮವಿಶ್ವಾಸದಿಂದ ಕೂಡಿದೆ. ವೀಕ್ಷಕರೇ, ಪುರಾಣಗಳಲ್ಲಿ ಈ ದೇವಿಯ ಬಗ್ಗೆ ಯಾವ ರೀತಿಯಾಗಿ ಉಲ್ಲೇಖ ಇದೆ ಎಂದು ನಾವು ನೋಡೋದಾದರೆ, ಈ ದೇವಿಯ ಕತೆ ನಮಗೆಲ್ಲರಿಗೂ ತಿಳಿದಿರುವ ಪಾರ್ವತಿಯ ಕಥೆಯೊಂದಿಗೆ ಬೆಸೆದುಕೊಂಡಿದೆ. ಹಿಮವಂತ ರಾಜನ ಮಗಳಾದ ಪಾರ್ವತಿಯು ಶಿವನನ್ನ ತನ್ನ ಪತಿಯಾಗಿ ಪಡೆಯಬೇಕೆಂದು ಬಯಸುತ್ತಾಳೆ. ಆದರೆ ಶಿವನು ಮಹಾತಪಸ್ವಿ, ಆತನನ್ನ ಒಲಿಸಿಕೊಳ್ಳುವುದು ಸುಲಭದ ಮಾತಾಗಿರಲಿಲ್ಲ. ನಾರದರ ಉಪದೇಶದಂತೆ ಪಾರ್ವತಿಯು ಶಿವನಿಗಾಗಿ ಕಠಿಣ ತಪಸ್ಸನ್ನ ಆರಂಭಿಸುತ್ತಾಳೆ. ವರ್ಷಗಟ್ಟಲೆ ಆಕೆ ಕೇವಲ ಹೂವು ಹಣ್ಣುಗಳನ್ನು ಮಾತ್ರ ಸೇವಿಸುತ್ತಾಳೆ. ನಂತರ ಈ ತಪಸ್ಸನ್ನ ಮತ್ತಷ್ಟು ಕಠಿಣಗೊಳಿಸಲು ಬರೀ ಎಲೆಗಳನ್ನ ತಿನ್ನುತ್ತಾಳೆ. ಕೊನೆಗೆ ಎಲೆಗಳ ಸೇವನೆಯನ್ನ ಸಂಪೂರ್ಣವಾಗಿ ನಿಲ್ಲಿಸುತ್ತಾಳೆ. ಸಂಸ್ಕೃತದಲ್ಲಿ ಪರ್ಣ ಎಂದರೆ ಎಲೆ. ಪಾರ್ವತಿಯು ಎಲೆಗಳನ್ನ ತ್ಯಾಗ ಮಾಡಿದ ಕಾರಣ ಆಕೆಯನ್ನ ಅಪರ್ಣ ಎಂದು ಕರೆಯಲಾಗುತ್ತದೆ.
ವೀಕ್ಷಕರೇ, ಈಕೆಯ ಕಠಿಣ ತಪಸ್ಸು ಇಡೀ ಜಗತ್ತನ್ನು ಬೆರಗುಗೊಳಿಸುತ್ತದೆ. ಆಕೆಯ ನಿಷ್ಠೆಯನ್ನ ಪರೀಕ್ಷಿಸಲು ಶಿವನೇ ಸನ್ಯಾಸಿಯ ರೂಪದಲ್ಲಿ ಬಂದು ಆಕೆಯನ್ನ ಪರೀಕ್ಷಿಸುತ್ತಾನೆ. ಪಾರ್ವತಿಯ ಅಚಲ ಭಕ್ತಿ ಮತ್ತು ದೃಢತೆಗೆ ಮೆಚ್ಚಿದ ಶಿವನು ಆಕೆಯನ್ನ ತನ್ನ ಅರ್ಧಾಂಗಿಯಾಗಿ ಸ್ವೀಕರಿಸುತ್ತಾನೆ. ಹೀಗೆ ಕಠಿಣ ತಪಸ್ಸಿನಿಂದ ಜಗನ್ಮಾತೆ ಪಾರ್ವತಿಯು ಬ್ರಹ್ಮಚಾರಿಣಿಯಾಗಿ ಪ್ರಸಿದ್ಧಿಯಾದಳು. ವೀಕ್ಷಕರೇ, ಜಗನ್ಮಾತೆ ಲೋಕದ ಕಲ್ಯಾಣಕ್ಕಾಗಿ ಅನೇಕ ರೂಪಗಳಲ್ಲಿ ಲೋಕದಲ್ಲಿ ನೆಲೆಸಿದ್ದಾಳೆ. ವೀಕ್ಷಕರೇ, ಬ್ರಹ್ಮಚಾರಿಣಿ ಪೂಜೆಯ ಮಹತ್ವ ಮತ್ತು ಪ್ರಯೋಜನಗಳನ್ನು ನಾವು ತಿಳಿಯುವುದಾದರೆ, Brahmacharini ದೇವಿಯ ಆರಾಧನೆಯಿಂದ ನಾವು ಕೇವಲ ಆಶೀರ್ವಾದ ಮಾತ್ರವಲ್ಲ, ಅನೇಕ ಸದ್ಗುಣಗಳನ್ನು ಕೂಡ ಪಡೆಯುತ್ತೇವೆ ಎಂದು ನಂಬಲಾಗಿದೆ. ಅವುಗಳನ್ನು ನಾವು ಒಂದೊಂದಾಗಿ ನೋಡುವುದಾದರೆ, ಶಾಂತಿ ಮತ್ತು ಸಂತೋಷ. ಈ ದೇವಿಯನ್ನ ಪೂಜಿಸುವುದರಿಂದ ಜೀವನದಲ್ಲಿ ಶಾಂತಿ ಮತ್ತು ಸಂತೋಷ ದೊರೆಯುತ್ತದೆ. ಇದು ಮನಸ್ಸಿನ ಗೊಂದಲಗಳನ್ನು ನಿವಾರಿಸಿ ನೆಮ್ಮದಿ ತರುತ್ತದೆ ಎಂದು ನಂಬಲಾಗಿದೆ. ಇನ್ನು ಸಂಯಮ ಮತ್ತು ತ್ಯಾಗ. ಬ್ರಹ್ಮಚಾರಿಣಿ ಮಾತೆಯ ಆರಾಧನೆಯು ನಮ್ಮಲ್ಲಿ ದೃಢತೆ, ಸಂಯಮ ಮತ್ತು ತ್ಯಾಗದ ಭಾವನೆಗಳನ್ನು ಬೆಳೆಸುತ್ತದೆ. ಇದು ನಮ್ಮನ್ನ ಸೋಮಾರಿತನದ, ಅಹಂಕಾರ ಮತ್ತು ದುರಾಸೆಯಂತಹ ದುರ್ಗುಣಗಳಿಂದ ದೂರವಿರಿಸುತ್ತದೆ ಎಂದು ನಂಬಲಾಗಿದೆ. ವೀಕ್ಷಕರೇ, ಇನ್ನು ಯಶಸ್ಸು ಮತ್ತು ಬುದ್ಧಿವಂತಿಕೆ. ದೇವಿಯು ಅದೃಷ್ಟದ ಗ್ರಹವಾದ ಮಂಗಳನನ್ನ ನಿಯಂತ್ರಿಸುತ್ತಾಳೆ. ಈಕೆಯ ಆಶೀರ್ವಾದದಿಂದ ನಮ್ಮ ಎಲ್ಲ ಕೆಲಸಗಳು ಯಶಸ್ಸು ದೊರೆಯುತ್ತದೆ ಮತ್ತು ಬುದ್ಧಿವಂತಿಕೆ ಹೆಚ್ಚುತ್ತದೆ ಎಂದು ನಂಬಲಾಗಿದೆ. ವೀಕ್ಷಕರೇ, ಇನ್ನು ಕೊನೆಯದಾಗಿ ಆರೋಗ್ಯ. Brahmacharini ದೇವಿಯನ್ನ ಪೂಜಿಸುವುದರಿಂದ ವಿವಿಧ ಕಾಯಿಲೆಗಳು ಮತ್ತು ರೋಗಗಳಿಂದ ಮುಕ್ತಿ ಪಡೆಯಬಹುದು ಎನ್ನುವ ನಂಬಿಕೆ ಇರುವಂಥದ್ದು. ವೀಕ್ಷಕರೇ, ಒಟ್ಟಾರೆಯಾಗಿ ಈಕೆಯ ಆರಾಧನೆಯು ನಮ್ಮ ಜೀವನದಲ್ಲಿ ಆಧ್ಯಾತ್ಮಿಕ ಮತ್ತು ಅಲೌಕಿಕ ಯಶಸ್ವಿಗೆ ಮಾರ್ಗದರ್ಶನ ನೀಡುತ್ತದೆ ಅನ್ನುವಂಥದ್ದು ಸತ್ಯವಾದಂತಹ ವಿಚಾರ. ಪುರಾಣ ಹಾಗೂ ಧಾರ್ಮಿಕ ಗ್ರಂಥಗಳಲ್ಲಿಯೂ ಇದೇ ರೀತಿಯಾದಂತಹ ಉಲ್ಲೇಖಗಳು ಇರುವಂಥದ್ದು. ವೀಕ್ಷಕರೇ, ಹೀಗೆ ನವರಾತ್ರಿಯ ಎರಡನೇ ದಿನದ ಬ್ರಹ್ಮಚಾರಿಣಿ ದೇವಿಯ ಆರಾಧನೆಯು ನಮ್ಮಲ್ಲಿ ಕಠಿಣ ಪರಿಶ್ರಮ ಮತ್ತು ತ್ಯಾಗದ ಮಹತ್ವವನ್ನು ತಿಳಿಸುತ್ತದೆ. ಈ ನವರಾತ್ರಿಯಲ್ಲಿ ಬ್ರಹ್ಮಚಾರಿಣಿಯ ಮಾತೆಯ ನಮ್ಮೆಲ್ಲರ ಜೀವನದಲ್ಲಿ ಶಾಂತಿ, ಯಶಸ್ಸು ಮತ್ತು ಉತ್ತಮ ಆರೋಗ್ಯವನ್ನು ತರಲಿ ಎಂದು ಹಾರೈಸುತ್ತೇವೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಎಂದು ಭಾವಿಸುತ್ತೇವೆ. ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದ ಹಾಗೂ ಶುಭಾಶಯಗಳು. nithya dhwaniಯ ಮಾಹಿತಿಗಳು ಇಷ್ಟವಾದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದನ್ನು ಮರೆಯಬೇಡಿ.